ಶ್ರೀಚಕ್ರಧಾರನಿಗೆ ಶಿರಬಾಗುಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಹಾಲ್ಗೆನ್ನೆ ಕೃಷ್ಣನಿಗೆ, ಹಾಲ್ಗೆನ್ನೆ ಕೃಷ್ಣನಿಗೆ ಹಾಲ್ಜೇನು ಲಾಲಿ, ಜಗವಾಳು ಸ್ವಾಮಿಗೆ ಶರಣಾತು ಲಾಲಿ, ಶ್ರೀಚಕ್ರಧಾರಿಣಿಗೆ ಶಿರಬಾಗಿಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಲಾಲಿ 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 ಲಾಲಿ. ಮಮ್ಮಿ, ಎಷ್ಟು ಚಂದ ಹಾಡ್ತಾ ಇದೆಯಲ್ಲ ನೀ ತಮ್ಮನ ಮಲಗಿಸಕ್ಕೆ. ನಾನು ಚಿಕ್ಕ ಇದ್ದಾಗ ಹಿಂಗ ಮಲಗಿಸ್ತಿದ್ದಿ ನಾನು. ಹ್ಞೂ, ನನ್ನ ಬಂಗಾರ ಮಗಳ, ಫಸ್ಟ್ ನೀನೇ ಹುಟ್ಟಿದ್ದಲ್ಲ, ನಿನ್ನ ಮ್ಯಾಲೆ ಭಾಳ ಪ್ರೀತಿ ಇತ್ತು ನನಗೆ. ಅಷ್ಟು ಕಾಚಿ ಅಂದ್ರೆ ನಿನ್ನ ಮೇಲೆ ನೀನು ಒಟ್ಟು ತಳಗಿಳಿಸ್ತಿರ್ಲಿಲ್ಲ, ಒಬ್ಬರ ಕೈಯಲ್ಲಿ ಕೊಡ್ತಿರ್ಲಿಲ್ಲ. ನೀನು ಭಾಳ ಹುಟ್ಟಿದಾಗ ಭಾಳ ಚಂದಿದ್ದೆ. ನೀನು ಯಾರ್ದಾರ ಕೈಯಲ್ಲಿ ಕೊಟ್ರೆ ನಿಂಗೆ ಎಲ್ಲಿ ಪಪ್ಪಿ ಕೊಟ್ಬಿಡ್ತಾರೋ, ಗಲ್ಲ ಕಡ್ದು ಬಿಡ್ತಾರೋ ಅನ್ನೋ ಅಂಜಿಕೆ ನಂಗೆ, ಒಟ್ಟು ಕೊಡ್ತಿರ್ಲಿಲ್ಲ ನಾನು. ಮತ್ತು ನಿಮ್ಮಪ್ಪ ಆವಾಗ ಸ್ವಲ್ಪ ಕೆಟ್ಟ ಭಾಳ ಇದ್ರಲ್ಲ, ಅವಾಗ ನಿಮ್ಮಪ್ಪ ಕರ್ಕೊಂಡು ಹೋದ್ರು ಎಲ್ಲಾರ ಗಾಡಿ ಮೇಲೆ ಮರ್ತಲ್ಲಿ ಎಲ್ಲಾರ ಬಿಟ್ಟು ಬಂದಾರಲ್ಲ, ನಿನ್ನ ಎಲ್ಲಾರ ಕರ್ಕೊಂಡು ಹೋದಲ್ಲಿ ಯಾರ್ದೆಲ್ಲ ಕೈಯಲ್ಲಿ ಕೊಟ್ಟು ಕುಂತು ಹಿಂಟಾರಲ್ಲ, ಎಲ್ಲ ಅಲ್ಲಿ ಕೊಡಕ್ರು ಅವ್ರು ಒಟ್ಟು ಕೊಡ್ತಿರ್ಲಿಲ್ಲ ನಾನು ನಿನ್ಗೆ ಯಾರ ಕೈಯಲ್ಲೂ. ಕೊಡಲ್ಲ ನಾ ಕೊಡಲ್ಲ ಅಂತ ಜಗಳ ಮಾಡ್ತಿದ್ದೆ. ಅಷ್ಟು ನೀನು ಪ್ರೀತಿ ಮಾಡಿದ್ದನ್ ಗೊತ್ತಾಯ್ತನ. ಮತ್ತು ಈಗ ತಮ್ಮ ಹುಟ್ಟ್ಯಾನ, ನೀ ದೊಡ್ಡಕ್ಕಾಗಿದ್ದಿ, ಈಗ ನೀನು ಬಿಡೋದು ತಮ್ಮ ಪ್ರೀತಿ ಮಾಡೋದು. ಹೌದಾ ಮಮ್ಮಿ? ನಾ ಅದನ್ನೆಲ್ಲ ನೋಡೇ ಇಲ್ಲ ಮಮ್ಮಿ. ಮಮ್ಮಿ, ನೀ ಅಪ್ಪಗೆ ಯಾವಾಗ ಮದುವೆ ಆದಿ? ನಮ್ಮನ್ನ ಮದುವೆಗೆ ಕರ್ದೇ ಇಲ್ಲ ಗೊತ್ತನ ನೀ? ನಮ್ಮನ್ನ ಮದುವೆಗೆ ಕರ್ದಿಲ್ಲ ನೀ. ಮತ್ತು ನಾವೇ ಎಲ್ಲಿದ್ದು, ಈಗ ಯಾಕೆ ನಿಮ್ಮ ಮನೆಗೆ ಬಂದು ನಾವು? ನೀ ಹೆಂಗೆ ನಮ್ಮ ಮಮ್ಮಿ ಆದಿ? ಅಪ್ಪ ಹೆಂಗಪ್ಪ ಆದ? ನಂಗೆ ಹೇಳು ಮಮ್ಮಿ. ಅಯ್ಯೋ ದೇವ್ರೆ, ಈ ಹುಡುಗರು ಕೇಳೋ ಪ್ರಶ್ನೆಗೆ ತಂದೆ ತಾಯಿಗೆ ಉತ್ತರ ಕೊಡೋಕ್ಕಾಗದಿರಷ್ಟು ಕೆಟ್ಟ ಪ್ರಶ್ನೆ ಕೇಳ್ಬಿಡ್ತಾರೆ. ಏನು ಮಾಡೋದು ನೋಡಿ, ಅದಕ್ಕೆ ಅನ್ನೋದು ಮಕ್ಕಳಂತ. ಗೊತ್ತಿಲ್ಲಮ್ಮ, ನನಗೂ ಗೊತ್ತಿಲ್ಲ. ನೀನು ನನ್ನ ಹೊಟ್ಟೆಲಿದ್ಯಾ, ನಾನು ಇಲ್ಲಿ ಬಂದ, ನೀನು ನನ್ನ ಹೊಟ್ಟೆಲಿದ್ದೆ, ನಾನು ನಿಂಗೆ ಹೊಟ್ಟೆ ಕೊಯ್ದು ನಿನ್ನನ್ನು ತೆಗೆದ್ರು, ನೀನು ಹೊರಗೆ ಬಂದೆ, ದೊಡ್ಡವಳಾದೆ, ನನ್ನ ಮಗಳಾದೆ ಅಷ್ಟೆ. ಹೌದಾ? ನಿನ್ನ ಹೊಟ್ಟೆ ಕೋದು ನಮ್ಮನ್ನು ತೆಗೆದ್ರ? ನಿಂಗೆ ನುಸ್ಲಿಲ್ಲ ಮಮ್ಮಿ? ಅಯ್ಯೋ, ನಿನ್ನ ತರಳೆ ತರಲೆ ಪ್ರಶ್ನೆ ಕೇಳೋದು ಬಿಟ್ಟು ಹೋಗಿ ಕುಂತ್ಕೊಂಡು ಅಭ್ಯಾಸ ಮಾಡಲಿ. ಕ್ರಿಸ್ಮಸ್ ಸೂಟಿ ಕೊಟ್ಟೈತಂದ್ರು ಹಿಂಗೆ ಕುಂತು ನೀನು ಇದನ್ನು ಮಾಡ್ತೀಯ ಅಲ್ಲ. ಅಯ್ಯೋ ನೋಡು ಗುಂಡಿಯಾ, ನಿನಗಿನ್ನೂ ನಿದ್ದೆ ಬರ್ತಾ ಇಲ್ಲೇನೋ?
ಇಲ್ಲ, ನಾನು ಆಟ ಆಡ್ತೀನಿ. ಅಯ್ಯೋ ಅಮ್ಮ, ಅಮ್ಮ ಹೊಟ್ಟೆ ನೋವು, ಅಮ್ಮ ಹೊಟ್ಟೆ ನೋವು, ನಂಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಹೊಟ್ಟೆ ನೋವು ರೀ. ಅಯ್ಯೋ ಅತ್ತ ಅಮ್ಮ ನೆಬ್ಸೊಬ್ರಿ.
ಗಿರ್ಜಾ, ಏನಾಯ್ತು ಗಿರ್ಜಾ? ಹೊಟ್ಟೆ ನುಸ್ತಾ ಇದೆಯಾ? ಇರು, ಅತ್ತೆ ನೆಪ್ಸ್ತೀನಿ ಇರು.
ಮಮ್ಮಿ, ಹೊರಗಡೆ ಯಾರು ಅಳ್ತಾ ಇದ್ದಾರೆ. ಹೌದು, ಏನೋ ಸೌಂಡ್ ನನಗೂ ಬಂತು. ಪಿಂಕಿ ಬಾಯ್ಲಿ, ಇಲ್ಲಿ ನಿನ್ನ ತಮ್ಮನ್ನ ತೊಡೆ ಮೇಲೆ ಕರ್ಕೊಂಡು ಮಲಗಿಸ್ಬಾ, ನಾನು ಒಂದು ಸ್ವಲ್ಪ ಹೊರಗೆ ಹೋಗಿ ನೋಡಿ ಬರ್ತೀನಿ. ಹ್ಞೂ ಮಮ್ಮಿ. ಜೋ ಜೋ ಕಂದ, ಜ್ಯೋತಿಯ ಕಂದ, ಮಲಗೆ ಮಲಗೆ ಗುಂಡ್ಯಾ ಗುಂಡ್ಯಾ, ಆಡಿ ಆಡಿ ಬಂದಾನ ಗಾಡಿಯ ನಂಬ್ಯಾನ, ಅಳ್ತಾನ ಬೆಲ್ಲ ಕೊಬ್ಬರಿ ಬೇಡಿ, ಅಳಗೊಡ್ದ ರೊಟ್ಟಿ ಸುಡುಗೊಡ್ದ ಅನ್ನ, ತಿಂದು ಆಡ್ಯಾನ ನಮ್ ಗುಂಡನ್ನ. ಬಾಜು ಬಾಜು ಗುಂಡು ನೀನು.
ಅತ್ತೆ, ಅತ್ತೆ, ಅತ್ತೆರಿ, ಅತ್ತಿರಿ.
ಯಾರದು?
ಅತ್ತೆರಿ, ನಾನ ರೀ ನಿಮ್ಮ ಹಳೆಯ ಶಶಾಂಕ. ಗಿರಿಜಾಗ ಭಾಳ ಹೊಟ್ಟೆ ನೋವು ಬಂದೈತ್ರಿ, ಹೇಳ್ರಿ.
ಏನಾತ್ರಿ? ಯಾಕಂಗೆ ಕದ ಬಡಿತಾ ಇದ್ದೀರಿ?
ಗಿರಿಜಾಗ ಹೊಟ್ಟೆ ನೋವು ಬಂದೈತ್ರಿ ನೀಲವ್ರೆ.
ಹೌದಾ? ಇರಿ, ನಾನು ಅತ್ತೆ ನೆಬಸ್ತೀನಿ. ಈ ಇವ್ರು ಬೇರೆ ಇಲ್ಲ ಮನೇಲಿ.
ಹ್ಞೂ, ಮನೇಲಿಲ್ವಾ? ಸಿಕ್ತಲ್ಲ ಚಾನ್ಸು. ಏನು, ಬಾವರು ಮನೇಲಿಲ್ವಾ?
ಅಯ್ಯೋ ಕೈ ಬಾಡ್ಯಾನ ಮಗನ.
ತೆಗಿಯಲ್ಲ ಇತ್ತ. ಹ್ಞೂ, ಅಲ್ಲಿ ಭಾವನೂ ಮನೇಲಿಲ್ಲ. ಅಲ್ಲಿ ನೋಡು, ಅತ್ತೆ ಬಾಗ್ಲನ್ನು ಕದ ಬಡ್ದಂಗೆ ಮಾಡಿ ಚಿಲ್ಕ ಹಾಕಿ ಬನ್ನಿ. ನನ್ನ ಹೆಂಡತಿ ಹೊಟ್ಟೆ ನೋವು ಅಂತ ಒದ್ದಾಡತ್ತಾಳೆ. ಇನ್ನಿರೋದು ನಿನ್ನ ಮಕ್ಕಳು, ಮಕ್ಕಳನ್ನು ಚಿಲ್ಕ ಹಾಕಿ ಬರ್ತೀನಿ. ನೀನು ನಾನು ಇಬ್ಬರೇ ಅಲ್ವಾ? ಏನೇ ನನ್ನೇ ಹೊಡಿತೀನಿ, ಎಷ್ಟೇ ಕೊಬ್ಬು ನಿನಗೆ.
ಅಮ್ಮ ಬಿಡು ನನ್ನ ಕೈನ. ಹೆಣ್ಣು ಮಕ್ಕಳನ್ನ ಅಲ್ಲ, ಅಲ್ಲಿ ನಿಮ್ಮ ಹೆಂಡತಿ ಒದ್ದಾಡ್ತಾ ಇದ್ದಾಳಂತ ಮಕ್ಕಳನ್ನ ಬಿಟ್ಟು ಇಲ್ಲಿ ಓಡ್ ಬಂದ್ರೆ ನನ್ನ ಜೊತೆನೇ ಅಸಭ್ಯವಾಗಿ ನೋಡ್ಕೋತೀಯ. ನೀನು ಒಬ್ಬ ಗಂಡಸೇನು, ನಿನ್ನ ಗಂಡಸ್ತನಕ್ಕಿಟ್ಟ ಬೆಂಕಿ ಹಾಕ. ಸುಮ್ಮನೆ ಇಟ್ಟಿದ್ದಂಗೆ ಭಾಳ ಮಾಡತ್ಯ. ಇರು, ಮಾಡ್ತೇನೆ.
ಅಯ್ಯೋ, ಇವನು ಬೋಸಡಿ ಮಗನ ತಂದ. ಹಾಂ, ನನ್ನ ಹೆಂಡತಿ ಹಿಂದೆ ಕೈ ತಿರುವಿ ಆಕಿ ತಲೆ ಕೂದಲ ಜಗ್ಗಿ ಹಿಡ್ಕೊಂಡಾನ. ಎಟ್ಟಿ ಇವನು ಮುಕ್ಕಳ್ಯಾಗ ಸೊಕ್ಕಿದ್ದಿರ್ಬೇಕು. ಏಯ್ ಹುಚ್ಚೋಳೆ ಮಗನ. ಬಾವ.
ಏನು ಮನೇಲಿ ಯಾರೂ ಇಲ್ಲ ಅಂತ ಹೇಳಿ ಹೆಣ್ಣಿನ ಮೇಲೆ ದೌರ್ಜನ್ಯ ನಡೆಸ್ತೀರಾ? ಹಾಂ, ಒಂದು ಕಪಾಳಿಗೆ ಡಿಕ್ ಕೊಟ್ಟೆ ಅಂತ ನನ್ನನ್ನು ಹಿಂದೆ ಕೈ ತಿರುವಿ ಹೊಡೆಯುವಷ್ಟು ಬಂದ್ಬಿಟ್ಯಾ. ನಾನು ಸುಮ್ಮನೆ ಇದ್ದಿದ್ದಂಗೆ ಇದ್ದಿದ್ದಂಗೆ. ಹಾಂ, ಅಯ್ಯೋ ಅಮ್ಮ ಹೊಟ್ಟೆ ನೋವು. ಕಟ್ಕೊಂಡಿರೋ ಹೆಂಡತಿ ನಿನ್ನ ಮಗುಗೋಸ್ಕರ ಪಾಪ ಅಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾಳೆ. ನೀನು ಇಲ್ಲಿ ಇನ್ನೊಬ್ಬರ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕ್ತೀಯಾ? ನಿನ್ನನ್ನ.
ಅಮ್ಮ ನೀಲ ಅವರೇ.
ನೀಲ ಅವರೇ ಅಲ್ಲಕನೋ. ನಿನ್ನಂಥ ನಾಯಿಗಳಿಗೆ ಹಿಂಗೆ ಆಗ್ಬೇಕು ರೀ. ಇವನು ಒದ್ದು ಹೊರಗೆ ಹಾಕ್ಬಿಡಿ. ಬಾಗ್ಲ ತೆಗಿರೋ, ಇಷ್ಟೊತ್ತನ ಬಾಗ್ಲ ಬಡದ್ರಿ, ಯಾರು ಚಿಲ್ಕ ಹಾಕಿದಿರಿ?
ನೋಡು ಹುಚ್ಚೋಳೆ ಮಗ, ಅಲ್ಲಿ ನಮ್ಮ ಅವ್ವನ ಚಿಲ್ಕ ಹಾಕಿ ಅಲ್ಲಿ ಹೆಂಡತಿ ಸಹಾಯ ಹಾಕತ್ತಾಳ, ಇಲ್ಲಿ ನಾನು ಹೆಂಡತಿ ಅಂತೇಳಿ ಬಂದಾನು. ಇರ್ಬೇ ತೆಗಿತಾನೆ.
ಯಾರು ಯಾರು ನನ್ನ ಚಿಲ್ಕ ಹಾಕಿದ್ರು? ಕದ ತೆಗಿ ಕದ ತೆಗಿ ಅಂತ ಅಂದ್ರೆ ಬಡಿಯತ್ತಿದ್ರು, ಈಗ ನೋಡ್ರ ಚಿಲ್ಕ ಹಾಕಿದಾರ.
ಅತ್ತೀರಿ, ನಾನೇ ರೀ, ನಾನೇ ಕದ ತೆಗಿಯಕ್ಕೆ ಬಿಡಿಯತ್ತೀನಿ ರೀ. ನೀಲ ಅವರು ಅವ್ರ ಗಂಡನೂ ಮನೆಗಿಲ್ಲ, ಅಲ್ಲಿ ಗಿರ್ಜಾನು ತರಾಸು ಮಾಡ್ಕೊಳ್ತಾಳೆ, ನೀವು ಇಲ್ಲಿ ಒಳಗಿದ್ರಿ, ಯಾರು ನನ್ನ ಹತ್ರ ಇಲ್ಲ, ಬರ್ರಿ ಅಂತ ಕರಿಯಕತ್ಲು. ನಾನು ಬರಲ್ಲ ಅನ್ನೋದಕ್ಕೆ ನಿಮ್ಮ.
ಹೌದೇನಾ ಬದ್ಮಾಸ್ ಹೆಂಗ್ಸ? ಹಾಂ, ಅಲ್ಲ ನೀ ಕದ ಹಾಕ್ಬಿಟ್ಟು ನನ್ನ ಹಳೆಯನ ಮೇಲೆ ಹಾಕತಿ ಯಾಕ? ನನ್ನ ಹಳೆಯ ನನ್ನ ಮಗಳು ಬಂದದ್ ನಿನಗೇನೆ ಹೊಟ್ಟೆ ಹೊರ ಕಲಿಸ್ದಂಗ ಆಗಕತ್ತಾನ? ಏನು ಮಾತಾಡತ್ತೀರಿ ಅತ್ತಿ ನೀವು? ನಾನು ಸುಮ್ಮನೆ ಇದ್ದಂಗೆ ಸುಮ್ಮನೆ ಇದ್ದಂಗೆ ಭಾಳ ಮಾತಾಡತ್ತೀರ. ಅಲ್ಲ, ನಾನು ನೀಯತ್ಲೆ ಏನು ಬಾಯಿ ಆಗ್ತಾ ಇದೆ ಏನಂತ ಓಡ್ ಬಂದ್ರ ಅಲ್ಲಿ ಕದ ಬಡಿತಾ ಇದ್ರು. ಕದ ಯಾಕೆ ಬಡಿತಾ ಇದಾರೆ? ಕದ ಚಿಲ್ಕ ಹಾಕೊಂಬಂದಿದಾರ ಅವರು. ಚಿಲ್ಕ ಹಾಕೊಂಬಂದು ಅಯ್ಯೋ ಏನಾಯ್ತ್ರಿ ಅಂದ್ರೆ ಗಿರ್ಜಾಗ ಹೊಟ್ಟೆ ಭಾಳ ನೋವು ಆಗತೈತಿ ಅಂತಂದ್ರು. ಹೌದಾ ಅಂತಂದು ನಾನು ಅಷ್ಟರಲ್ಲಿ ಅಯ್ಯೋ ಇವ್ರು ಬೇರೆ ಮನೇಲೆಲ್ಲ ಹೊಲಕ್ಕೆ ಹೋಗಿದಾರ ಅಂತ ಅಂತ ಇದ್ದೀನಿ. ಅಷ್ಟರಲ್ಲಿ ಅಯ್ಯೋ ಬಾವ ಮನೇಲಿಲ್ವಾ, ಹಂಗಾದ್ರೆ ಸಿಕ್ತು ಚಾನ್ಸ್ ಅಂತ ನನ್ನ ಕೈ ಮುಟ್ಟಕ್ಕೆ ಬಂದರು. ಅದಕ್ಕೆ ಒಂದು ಕೊಟ್ಟಿದ್ದು.
ಇಲ್ಲ ಅತ್ತೆ, ಈ ನೀಲ ಸುಳ್ಳು ಹೇಳ್ತಾ ಇದ್ದಾರೆ. ನಾನು ಆ ರೀತಿ ಮಾಡಿಲ್ಲ, ನಾನು ಈ ರೀತಿ ಮಾಡೋ ಗಂಡಸು ಅಲ್ಲ. ನಾನು ನನ್ನ ಹೆಂಡತಿ ಬಿಟ್ಟು ಇನ್ನೊಬ್ರು ಹೆಂಗಸ್ರು ಕಣ್ಣೆತ್ತಿ ನೋಡಿಲ್ಲ. ನನ್ನ ಹೆಂಡತಿ ಬಿಟ್ಟು ಇನ್ನೂ ಈ ಲೋಕದಲ್ಲಿರೋ ಹೆಂಗಸರೆಲ್ಲ ನನಗೆ ಅಕ್ಕ ತಂಗಿ ಇದ್ದಂಗೆ. ನಾನು ಈ ರೀತಿ ಮಾಡ್ತೀನಿ ಅತ್ತೆ.
ಅಯ್ಯೋ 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 ಅಯ್ಯೋ, ನನ್ನ ಬಂಗಾರ ಅಂತ ಅಳಿಯನ ಮೇಲೆ ಕಣ್ಣು ಹಾಕತ್ತೇನೋ ಹೊಲಸು. ಹಾಂ, ನಿನ್ನ ಗಂಡ ನಿನ್ನಂತೇಳಿ ಬರೋದಿಲ್ಲ ಅಂತ ಹೇಳಿ ನನ್ನ ಅಳಿಯನ್ ಬುಟ್ಟಿಗೆ ಹಾಕೋಬೇಕನ್ನಕತ್ತೀಯ? ಅತ್ತಿ, ಇವ್ರ ಮಾತು ಕೇಳ್ಕೊಂಡು ನೀವು ಏನೇನು ಮಾತಾಡಬೇಡಿ, ಸರಿ ಇರಲ್ಲ ಇದು. ಯಾಕೆ ಸರಿ ಇರೋದಲ್ಲ? ಹಾಂ, ಬಿಕನಾಸಿ ತಂದು ಮುಂದಿಟ್ರು ಗಂಡ ನೆಟ್ಕ ಮಾತಾಡ್ದಲ್ಲ ಅಂತ ಹೇಳಿ ಇನ್ನೊಬ್ರ ಗಂಡನ ನೋಡೋ ಹೆಣ್ಣ ನೀ. ಛೀ, ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ಇದನ್ನು ನೋಡ್ದ ನನ್ನ ಮಗ ನನ್ನ ಅಳಿಯನ್ನ ಬೈಯತಾನ?
ಹುಚ್ಚು ಸುಳೆ ಮಗನೇ, ಹಾಂ, ಸುಮ್ಮನೆ ಇದ್ದಂಗೆ ಸುಮ್ಮನೆ ಇದ್ದಂಗೆ ನನ್ನ ಹೆಂಡತಿ ಮೇಲೆ ತಪ್ಪು ಆಪಾದನೆ ಹೊರಿಸ್ತಾ ಇದೆಯಾ? ಕಣ್ಣಾರೆ ನೋಡಿದ ನನ್ನ ಹೆಂಡತಿ ಕೈ ಹಿಡ್ದದ್ದನ್ನ. ನನ್ನ ಹೆಂಡತಿ ಒಂದು ವಾರಕ್ಕಿಂತ ಮುಂಚೆನೇ ಹೇಳಿದ್ಲು ನೀ ಬಂದಾಗಿಂದ ಹಿಂಗೆ ಮಾಡತ್ತೆ ಅಂತ. ನಿನ್ನ ಮೇಲೆ ಪ್ರತಿ ಒಂದು ಕಣ್ಣಿಟ್ಕೊಂತ ಬಂದಿದ್ನಿ ನಾನು. ಯಾಕೆ ನೀ ಬಂದಾಗಿಂದ ಮನೇಲಿ ಉಳಿದಿದ್ದೀನಿ ಅನ್ನೋದು ಇದೇ ಕಾರಣಕ್ಕನ. ಪ್ರತಿ ಒಂದು ದಿನನೂ ನಾನು ನೀನು ಆಕೆ ಕೈ ಮುಟ್ಟೋದು, ಆಕೆ ಕೈ ಸವರೋದು, ಯಾರು ಇಲ್ದಿದ್ದಾಗ ಆಕೆ ವೇಲ್ ಜಕ್ಕೋದು, ಇದನ್ನೆಲ್ಲ ನಾನು ನೋಡಿದ್ದೀನಿ ಮಗನೇ, ನೋಡಿದ್ದೀನಿ. ಆದ್ರೆ ಒಂದು ದೊಡ್ಡ ಏನಾರು ನೀನು ಮಾಡಕ್ಕೆ ಬಂದಾಗ ಅದನ್ನು ಹಿಡಿಬೇಕು ಅನ್ನೋ ಕಾರಣಕ್ಕೆ ನಾನು ಸುಮ್ಮನೆ ಇದ್ನಿ ಹೊರತು ಈ ರೀತಿ ಅಲ್ಲ. ಅಲ್ಲಿ ನನ್ನ ತಂಗಿ ಬಿದ್ದು ಒಳ್ಳಾಡತಾಳ, ಇಲ್ಲಿ ನಮ್ಮ ಅವ್ವನ ಚಿಲ್ಕ ಹಾಕಿ ನನ್ನ ಹೆಂಡತಿ ಜೊತೆ ಚೀ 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 ಮಾತು ಹೇಳೋಕ್ಕೂ ಅಸಹ್ಯ ಆಗುತ್ತೆ. ನನ್ನ ಹೆಂಡತಿ ಬಂಗಾರ ಅಂತಾಕಿ ಯಾರನ್ನು ನಂಬ್ತಿದ್ರು ಅವಳು ನಂಬ್ತೀನಿ, ನನ್ನನ್ನೇ ನಾನು ನಂಬಲ್ಲ, ನನ್ನ ಹೆಂಡತಿ ನಂಬ್ತೀನಿ. ಅಂಥದ್ರಲ್ಲಿ ನನ್ನ ಹೆಂಡತಿ ಬಗ್ಗೆ ನಮ್ಮ ಅವ್ವನ ಮುಂದೆ ಕೆಟ್ಟದಾಗಿ ಹೇಳ್ತೀಯ?
ಏನು ಹೇಳತ್ತಿ?
ಮಗನ.
ಹೌದು ಬೇ, ಒಂದು ವಾರದಿಂದ ನೋಡತ್ತ ನಾನು. ಆಕೆ ನೀರು ಕೊಡ್ಯಾಕೆ ಬಂದ್ರೆ, ಊಟ ಕೊಡಕ್ಕೆ ಬಂದ್ರೆ ಹಿಂಗೆ ಕೈ ಸವರ್ತಾನಕ್ಕಿದು. ಆಕೆ ನನಗೆ ಬಂದು ಹೇಳಿದ್ಲು. ಅದನ್ನೆಲ್ಲ ತಿಳ್ಕೊಂಡು ನಾನು ಆಕೆ ನಂಬಲಿಲ್ಲ. ನೋಡೋಣ ಗಮನಿಸೋಣ ಅಂತೇಳಿ ನೀವು ಎಲ್ಲೆಲ್ಲಿ ಹೋಗ್ಕಾಣ ಏನೇನು ಇವನು ಪ್ರತಿ ಹೆಜ್ಜೆನೂ ಗಮನಿಸ್ಕೊತಾ ಬನ್ನಿ. ನೀವು ಫೋನ್ಯಾಗ ಮಾತಾಡೋದು 20 ಮಂದಿ ಹೆಂಗಸರು ಜೋಡಿನ. ಇಲ್ಲಿ ನನ್ನ ಹೆಂಡತಿ ಬೇಕಾಗ್ಯಾಳ. ಹ್ಞೂ.
ಅಯ್ಯೋ ಅಮ್ಮ, ಅಮ್ಮ, ನನ್ನ ಹೊಟ್ಟೆ ನೋವು, ಬರ್ರಿ ಯಾರಾದರೂ. ಅಯ್ಯೋ, ಅಲ್ಲಿ ನನ್ನ ಮಗಳು ಒದ್ರಾತಾಳ. ಇವಂದು ಆಮೇಲೆ ನೋಡ್ಕೊಂಡ್ರಾತು. ಬಿಟ್ಬಿಡು ಮಗನ, ಬಿಟ್ಬಿಡು. ನೀನು ಹೇಳತ್ತೆ ಅಂದ್ರೆ ನಾನು ನಂಬ್ತೇನೆ, ಬಿಟ್ಬಿಡು.
ಅತ್ತಿ, ನಂದು ಏನೇ ತಪ್ಪಿಲ್ಲ ಅತ್ತಿ. ನನ್ನ ಹೊರಗೆ ಹಾಕಬೇಕು ಅಂತ ಇವರೆಲ್ಲ ಪ್ಲ್ಯಾನ್ ಮಾಡಿ ನನ್ನನ್ನು ಹಿಂಗೆ ಮಾಡ್ತಾ ಇದ್ದಾರೆ. ನಾನು ಒಂದು ನಿಮಿಷನೂ ಇಲ್ಲಿರಲ್ಲ. ನನ್ನ ಹೆಂಡತಿ ಡೆಲಿವರಿ ಯಾರು ಮಾಡ್ಕೊರಿ, ಏನಾದರೂ ಮಾಡ್ಕೊಳ್ಳಿ, ನಾನಂತೂ ಮನೆ ಬಿಟ್ಟು ಹೋಗ್ತೀನಿ.
ಬಿಡು ಹೂವಪ್ಪ, ನಿನ್ನ ಕೈ ಮುಗಿತೇನೆ, ಬಿಟ್ಬಿಡು ಅವನ್ನ.
ಬಿಡೋದಿಲ್ಲ ಅಂದ್ರೆ ಬಿಡೋದಿಲ್ಲ. ಈ ಹುಚ್ಚೊಳ ಮಗನ ಈಗ ಒದ್ದು ಹೊರಗೆ ಹಾಕ್ತೇನೆ.
ನೀವು ಹೊರಗೆ ಹಾಕುದಾರೆ ಹಿತ್ತಲ ಬಾಗಿಲಿಂದ ಹಾಕು, ಈ ಮುಚ್ಚಿ ಕಡೆಯಿಂದ ಬೇಡ, ಎಲ್ಲ ಮಂದಿ ನೋಡ್ತಾರೆ.
ಅತ್ತಿ, ಹಂಗಾದ್ರೆ ನೀವು ನಂಬಿದ್ರೇನ?
ಅದೇ ಅಂದ್ರೆ ಈಗ ನನ್ನ ಮಗಳ ತ್ರಾಸ ನೋಡ್ಬೇಕು ನಾ. ಇಲ್ಲಿ ನಿಮ್ಮನ್ನು ನೋಡೋಕ್ಕಾಗಲ್ಲ, ಇಲ್ಲಿ ಅವಳು ನೋಡೋಕ್ಕಾಗದ್ರ ಪರಿಸ್ಥಿತಿ ಐತಿ. ಅದಕ್ಕೆ ನನ್ನ ಮಗಳ ತ್ರಾಸ ನಾನು ನೋಡಬೇಕು. ನೀವು ಈಗ ಹೋಗ್ಬಿಡ್ರಿ, ನಾನು ಎಲ್ಲ ವಿಚಾರಿಸಿ ಮಾಡಿ ಕರಿತೇನೆ.
ಅಮ್ಮ, ಕತ್ ಬಿಡು, ಕತ್ ಬಿಡೋ ಲೇ ಸುಳೆ ಮಗನೇ. ನನ್ನನ್ನೇ ಬೈತೀನೋ? ಹಾಂ, ನಾಲಾಯಕ್ ನಾಲಾಯಕ್, ಊರ್ ನಾಲಾಯಕ್.
ರೀ, ಇಂಥವ್ರಿಗೆಲ್ಲ ಹಿಂಗೆ ಬುದ್ಧಿ ಕಲ್ಸಿದ್ರೆ ಆಗಲ್ಲ. ನನ್ನ ಮೇಲೆ ಇದನ್ನು ಮಾಡಕ್ಕೆ ಬಂದಂತ ನಾನು ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಬೇಡವಾ ಬೇಡ, ಕಂಪ್ಲೇಂಟ್ ಬೇಡ. ನನ್ನ ಮಗಳ ಜೀವನ ಹಾಳಾಕತಿ. ಇದಕ್ಕೇನು ಸಾಕ್ಷಿ ಅಂತ ಎಲ್ಲರೂ ಕೇಳ್ತಾರೆ. ಬೇಡ ನೋಡು, ಇವ್ನು ಹಿಂಗೆ ಸುಮ್ಮನೆ ಬಿಟ್ಬಿಡು. ನನ್ನ ಮಗ ಹೇಳ್ದಂತ ನಾನು ನಂಬತ್ತೇನೆ, ಸುಮ್ಮನೆ ಬಿಟ್ಬಿಡು. ಸರಿ ಅತ್ತೆ, ನಾನು ಗಿರ್ಜಾಗೋಸ್ಕರ ಸುಮ್ಮನೆ ಇರ್ತೇನೆ. ಆಯಿತು. ಅಯ್ಯೋ ಅಪ್ಪ, ಅವ್ನು ಬಿಡು, ನಡಿ, ಮೊದಲು ನನ್ನ ಮಗಳು ನೋಡು ನಡಿ.
ಅತ್ತಿ, ನಾ ಏನು ಮಾಡಿಲ್ಲ ಅತ್ತಿ. ಇವ್ರು ನನ್ನ ಮೇಲೆ ಸುಳ್ಳು ಸುಳ್ಳು ಅಪವಾದನೆ ಹೊರಿಸ್ತಾ ಇದ್ದಾರೆ.
ನನಗೆ ಗೊತ್ತಳೆ ಅಂದರೆ ನನಗೆ ಗೊತ್ತು ನೀವೇನು ಮಾಡಿಲ್ಲ ಅಂತ. ಅವಳು ಈಗ ಸುಳ್ಳು ಸುಳ್ಳು ಆಪಾದನೆ ಹೊರಿಸ್ತಾ ಇದ್ದಾಳೆ. ಈಗ ನನ್ನ ಮಗಳ ಡೆಲಿವರಿ ಆಗೋದು ನೋಡ್ಕೋಬೇಕು ನಾ. ಈಗ ನಿಮ್ಮದು ನೋಡ್ಕೊನಿ, ನನ್ನ ಮಗಳ ಜೀವನ ಹಾಳಾಕೈತಿ. ಬೇಡ, ಆಕಿನ ಡೆಲಿವರಿ ಆಗಿ ಮನೆ ಕರ್ಕೊಂಡ್ ಬರ್ತೇನೆ. ಆವಾಗ ತೀರ್ಮಾನ ಮಾಡಿ ಈಕಿಗೊಂದು ಗತಿ ಕಾಣಿಸೋಣಂತ. ನೀವು ಈಗ ಊರಿಗೆ ಹೋಗ್ರಿ, ಅದನ್ನು ಗಿರ್ಜಾಗ ಹೇಳೇ ಹೋಗ್ರಿ.
ಏನಂತ ಕಾರಣ ಹೇಳಿ? ಮಖ ಮತಿ ನೋಡ್ದೆ ಹೊಡೆದು ಬಿಟ್ಟಾರ. ಇಲ್ಲೆಲ್ಲ ಊದ್ಕೊಂಡೈತಿ. ಆಕೆಗೆ ಅನುಮಾನ ಬರಲ್ಲ. ಏನು ಅಂತ ಕಾರಣ ಹೇಳಿ ಅತ್ತಿ?
ನಿಮ್ಮ ಅವ್ಗ ಆರಾಮಿಲ್ಲ, ಜೋರು ಸೀರಿಯಸ್ ಆಗೈತಿ ಅಂತ ಅನ್ನೋ ಸುದ್ದಿ ಕೇಳಿ ಬಿದ್ನಿ ಪೆಟ್ಟತ್ತಿ. ಅದಕ್ಕೆ ನಾನು ಹೊಂಟಿದ್ದೀನಿ, ಡೆಲಿವರಿ ನಿಮ್ಮ ಅಣ್ಣ ಅದು ಕರ್ಕೊಂಡು ಹೋಗ್ತಾರಂತ ಹೇಳಿ ದಾಟ್ಬಿಡಪ್ಪ.
ಆತತ್ತಿ, ನಾನು ಫೋನಲ್ಲಿ ಹೇಳ್ಕೊತೀನಿ, ಹೋಗ್ತೀನಿ ನಾನು.
ಹಾಂ ತಲೆ ಅಂದ್ರೆ ಹುಷಾರಾಗಿ ಹೋಗಿ ಬರ್ರಿ.
ಹಾಂ ರೀ. ಲೇ ನೀಲಿ, ನಿನ್ನ ಸುಮ್ಮನೆ ಬಿಡಲ್ಲ ಕಣೆ. ಏನು ಮಾಡಿದೆ ನಮ್ಮ ಅತ್ತೆ ಮುಂದೆ, ನಿನ್ನ ಗಂಡನ ಮುಂದೆ ನನ್ನ ಅವಮಾನ ಮಾಡಿದೆಲ್ಲ. ನಿನ್ನ ಯಾರೂ ಇಲ್ಲದೆ ಇದ್ದಾಗ ನಿನ್ನನ್ನು ಏನು ಮಾಡ್ತೀನಿ ನೋಡೆ ನೀಲಿ.
ಈ ನೀಲಿ ನನ್ನ ಅಳಿಯನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ಲಲ್ಲ, ಗಂಡನ ಬುಟ್ಟಿಗೆ ಹಾಕೊಂಡ್ಬಿಟ್ಟಿದ್ದಾಳೆ. ಇನ್ನೇನು ನನ್ನ ಆಟ ನಡೆಯೋದಿಲ್ಲ. ಆಟ ನಡೆಸ್ಬೇಕಂದ್ರೆ ನನ್ನ ಮಗನ್ನ ಮತ್ತೆ ಆಕಿಯಿಂದ ದೂರ ಮಾಡ್ಬೇಕು. ಆಕಿಯಿಂದ ದೂರ ಮಾಡ್ಬೇಕಂದ್ರೆ ಮತ್ತೆ ನಾನು ನಿಂಗಿನ ವಾಪಸ್ ತರಲೇಬೇಕು. ಅಮ್ಮ ಬಂದೆ ಮಗಳೇ, ಬಂದೆ. ಅಯ್ಯೋ ಅಮ್ಮ, ಹೊಟ್ಟೆ ಭಾಳ ನೋಸ್ತಾ ಇದೆ ಡಾಕ್ಟ್ರೇ. ಹೌದಮ್ಮ, ಯಾವಾಗಿಂದ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ?
ಮಧ್ಯಾಹ್ನದಾಗಿಂದ ಒಂದು ಸ್ವಲ್ಪ ಸ್ವಲ್ಪ ನುಸ್ತೈತಿ, ಈಗ ರಾತ್ರಿ ಒಮ್ಗಿಲ್ಲ ನುಸ್ತಾ ಇದೆ.
ಹೌದಮ್ಮ, ಸರಿ ಆಯಿತು, ನೋಡ್ತೇನೆ ಸಿಸ್ಟರ್. ಹೊಟ್ಟೆ ತಳಗೆ ಜಳಕಿದೆ. ಡೆಲಿವರಿ ಇನ್ನು ಒಂದೆರಡು ತಾಸಲ್ಲಿ ಆಗುತ್ತಮ್ಮ. ನಾರ್ಮಲ್ ಆಗುತ್ತೆ ಅಂತ ಅನಿಸ್ತಾ ಇದೆ. ಕೂಸು ಸೀದಾನೇ ಹಾಂ ಇದೆ, ಮಾರ್ಗಕ್ಕೆ ಸರಿಯಾಗಿದೆ. ಸರಿಯಮ್ಮ, ಒಂದು 2 ತಾಸಲ್ಲಿ ಡೆಲಿವರಿ ಆಗುತ್ತೆ. ನೀ ಲಘು ಲಘು ಬ್ಯಾನಿ ಕೊಡ್ಬೇಕು ನೋಡುವ. ನೀ ಲಘು ಲಘು ಬ್ಯಾನಿ ಕೊಟ್ಟೆ ಅಂದ್ರೆ ಲಘು ಲಘು ಡೆಲಿವರಿ ಆಕತ್ತೆ. ಮತ್ತೆ ನೀ ಇಲ್ಲಿ ಎಳೆ ಮಾಡ್ಕೊಂತ ಕುಂತ್ರೆ ಎಳೆ ಆಕತಿ ಏನು. ಈಗ ಡೆಲಿವರಿ ಆತಂದ್ರೆ ವಾಡಿಗೆ ಹಾಕ್ತೇವೆ, ಅಲ್ಲಿ ನಿಮ್ಮ ಮನೆಯವ್ರು ನೋಡಕ್ಕೆ ಒಳಗೆ ಬಿಡ್ತೇವೆ, ನಾವು ಇಲ್ಲೆಲ್ಲ ಒಳಗೆ ಬಿಡೋದಿಲ್ಲ.
ಆಯ್ತು ರೀ ಡಾಕ್ಟ್ರ, ಲಘು ಬ್ಯಾನಿ ಕೊಡ್ತೇನೆ, ಲಘು ಡೆಲಿವರಿ ಮಾಡ್ಕೊರಿ.